ಕಪ್ಪು ಜೀನ್ಸ್, ಕಪ್ಪು ವಿ ನೆಕ್ ಟೀ ಶರ್ಟ್ ಮತ್ತು ಕೆಂಪು ಬಣ್ಣದ ಬ್ಲೇಸರ್ ಧರಿಸಿ ಕಪ್ಪು ಬಣ್ಣದ ಶೂ ಹಾಕೊಂಡು ಕನ್ನಡಿ ಮುಂದೆ ನಿಂತು ಕೂದಲು ಸರಿಪಡಿಸ್ಕೊಳ್ತಾ ಕನ್ನಡಿಯ ಮೂಲಕವೇ ಆರೋಹಿಯನ್ನು ನೋಡ್ತಾನೆ ಸುಮೇಧ್ ಚಕ್ರವರ್ತಿ. ಬೆಡ್ ಮೇಲೆ ಕೂತು ಗೇಮ್ ಆಡ್ತಿರೋ ಆರೋಹಿಯನ್ನು ನೋಡಿ ವಾಚ್ ಕಟ್ಕೊಂಡು ಅವಳ ಹತ್ರ ಹೋಗ್ತಾನೆ. ಆರೋಹಿ ಗೇಮ್ನಲ್ಲಿ ಎಷ್ಟು ಬ್ಯುಸಿ ಇದ್ದಾಳೆ ಅಂದರೆ ಸುಮೇಧ್ ಬಂದು ಎದುರು ನಿಂತಿರೋದು ಕೂಡ ಅವಳಿಗೆ ತಿಳಿಯೋದಿಲ್ಲ. ಕನಿಷ್ಠ ತನ್ನ ಕಡೆ ನೋಡ್ತಿಲ್ಲ ಅಂತ ಅವಳ ಕೈಯಲ್ಲಿದ್ದ ಫೋನ್ ಕಿತ್ಕೊಳ್ತಾನೆ ಸುಮೇಧ್. ಆರೋಹಿ ಕೋಪದಿಂದ ತಲೆ ಎತ್ತಿ, what the hell, ಈ ಗೇಮ್ನ ನಾನು ಗೆಲ್ತಿದ್ದೆ ಗೊತ್ತಾ ಅಂತಾಳೆ. ಅವಳ ಕಣ್ಣುಗಳನ್ನೇ ತದೇಕ ಚಿತ್ತದಿಂದ ನೋಡ್ತಾ, ಗೆಲ್ತಿದ್ಯಾ, ಆದರೆ ಗೆಲ್ಲಿಲ್ವಲ್ಲ ಬೇಬಿ ಅಂತ ರಾಕ್ಷಸ ನಗು ಬೀರ್ತಾ, ನನ್ನ ಅನುಮತಿ ಇಲ್ಲದೆ ನೀನು ಗೆಲ್ಲೋದಕ್ಕೂ ಆಗಲ್ಲ ಸೋಲ್ಲಿಕ್ಕೂ ಆಗಲ್ಲ ಅಂತಾನೆ. ಇಬ್ಬರು ಒಬ್ಬರ ಕಣ್ಣನ್ನು ಒಬ್ಬರು ನೋಡ್ತಿರ್ತಾರೆ. ಒಬ್ಬರು ತೆರೆದ ಪುಸ್ತಕದಂತಿದ್ದರೆ ಇನ್ನೊಬ್ಬರು ಆ ಲಿಮಿಟ್ ಇಲ್ಲದ ಸಮುದ್ರದಂತೆ ಕಾಣ್ತಿದ್ರು. ಸ್ವಲ್ಪ ಸಮಯದ ನಂತರ ಅವಳ ತುಟಿಗೆ ಮುತ್ತು ಕೊಟ್ಟು ಅವಳನ್ನೇ ನೋಡ್ತಾನೆ. ತನ್ನನ್ನೇ ರೆಪ್ಪೆ ಬಡಿಯದೆ ನೋಡ್ತಿರೋ ಆರೋಹಿ ಅತಿ ಹತ್ರಕ್ಕೆ ಹೋಗಿ ಅವಳ ಕಣ್ಣುಗಳ ಮೇಲೆ ಮುತ್ತಿಟ್ಟು, ಇಷ್ಟು ಸೆಕ್ಸಿಯಾಗಿ ನನ್ನ ನೋಡಬೇಡ ಬೇಬಿ, ನನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತಾನೆ ಸುಮೇಧ್. ಆ ಮಾತಿ ಕಣ್ಣುಗಳನ್ನ ಪಕ್ಕಕ್ಕೆ ತಿರುಗಿಸಿ ಸುಮ್ಮನಾಗ್ತಾಳ ಆರೋಹಿ. ಆಗಲೇ ಅವಳ ಹೃದಯ ಬಡಿತ ಜೋರಾಗಿರುತ್ತೆ. ಸ್ವಲ್ಪ ಸಮಯದ ನಂತರ ಸುಮೇಧ್ಗಾಗಿ ಹುಡುಕಿದ ಆರೋಹಿಗೆ ಆ ರೂಮ್ನಲ್ಲಿ ಅವನು ಕಾಣಿಸೋದಿಲ್ಲ. ತನ್ನ ಎದೆ ಮೇಲೆ ಕೈ ಇಟ್ಕೊಂಡು, ಅವನು ನನ್ನ ಹತ್ರ ಇದ್ದಾಗ ನನ್ನ ಹಾರ್ಟ್ ಬೀಟ್ ಯಾಕೆ ಇಷ್ಟು ಜೋರಾಗಿ ಬಡ್ಕೊಳ್ಳುತ್ತೆ, ಖಂಡಿತ ಸುಮೇಧ್ ಏನೋ ಟ್ರಿಕ್ ಮಾಡ್ತಿದ್ದಾನೆ ಅಂತ ರೂಮ್ನಿಂದ ಹೊರಗೆ ಬರ್ತಾಳ ಆರೋಹಿ. ಕೆಳಗೆ ಹಾಲಿಗೆ ಹೋಗುವಷ್ಟರಲ್ಲಿ ಇಂದು ಮತ್ತು ಕಾವೇರಿ ಸೋಫಾದ ಮೇಲೆ ಕೂತು ಮಾತಾಡ್ತಿರ್ತಾರೆ. ಕೆಲಸದವಳನ್ನ ಕರೆದು, ನನ್ನ ಫ್ರೆಂಡ್ ಪೂಜಾ ಬರ್ತಾಳೆ, ಅವಳನ್ನ ಒಳಗಡೆ ಕರ್ಕೊಂಡು ಬನ್ನಿ ಅಂತ ಎದುರಿಗಿದ್ದ ಸಿಂಗಲ್ ಸೀಟರ್ ಸೋಫಾದಲ್ಲಿ ಕೂತ್ಕೊಳ್ತಾಳೆ ಆರೋಹಿ. ಈ ಮನೆಗೆ ಹೊರಗ್ನವ್ರು ಬರಬಾರ್ದು ಅಂತ ನಿಂಗೆ ಗೊತ್ತಿಲ್ವಾ ಅಂತ ಕೇಳ್ತಾಳೆ ಕಾವೇರಿ. ನನ್ನ ಸೆಲ್ ಫೋನ್ ಕೊಡೋದಕ್ಕೆ ಬರ್ತಿದ್ದಾಳಷ್ಟೇ ಅಂತಾಳೆ ಆರೋಹಿ. ನೀನೇ ಹೊರಗೆ ಹೋಗಿ ಇಸ್ಕೊಳ್ಬಹುದಿತ್ತಲ್ಲ ಅಂತಾಳೆ ಕಾವೇರಿ. ಅಕ್ಕ ಯಾಕೆ ಹಾಗೆ ಮಾತಾಡ್ತಿದ್ಯಾ, ಸುಮೇಧ್ ಪರ್ಮಿಷನ್ ಕೊಟ್ಟಿದ್ದಾನೇನೋ, ನೀನು ಸುಮ್ಮನಿರು ಅಂತ ಇಂದು ಹೇಳ್ತಾಳೆ. ತಕ್ಷಣ ಕಾವೇರಿ ಕಡೆ ನೋಡ್ತಾ, ನಿಮ್ಮ ಕಣ್ಣುಗಳು ಚೆನ್ನಾಗಿ ಕೆಲಸ ಮಾಡ್ತಿವೆ ಅಲ್ವಾ ಅಂತ ಕೇಳ್ತಾಳೆ ಆರೋಹಿ. ಅದರ ಅರ್ಥ ಏನು ಅಂತಾಳೆ ಕಾವೇರಿ. ನಿಮ್ಮ ಕಣ್ಣುಗಳು ಸರಿಯಾಗಿ ಕೆಲಸ ಮಾಡ್ತಿದ್ರೆ ನನ್ನ ಕಾಲಿಗಿರೋ ಬ್ಯಾಂಡೇಜ್ ನಿಮಗೆ ಕಾಣಿಸ್ತಿತ್ತು, ನನಗನ್ಸುತ್ತೆ ನಿಮಗೆ ವಯಸ್ಸಾಗಿ ಹೋಗಿದೆ, ಒಂದು ಸಾರಿ ಕಣ್ ಚೆಕ್ ಮಾಡಿಸ್ಕೊಳ್ಳಿ ಅಂತಾಳೆ ಆರೋಹಿ. ನೀನು ಅಂತ ಏನು ಹೇಳಲು ಬಂದ ಕಾವೇರಿಗೆ ಅಷ್ಟರಲ್ಲಿ ಫೋನ್ ಕರೆ ಬರುತ್ತೆ. ನಿನ್ನ ಕೆಲಸ ಆಮೇಲೆ ನೋಡ್ಕೊಳ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ. ಅಷ್ಟರಲ್ಲಿ ಪೂಜಾ ಒಳಗಡೆ ಬಂದು ಫೋನ್ ಕೊಟ್ಟು ಕೆಫೆಗೆ ಹೊರಟು ಹೋದ್ಮೇಲೆ ಆರೋಹಿಯನ್ನು ನೋಡ್ತಾ ಇಂದು ಮಾತನಾಡ್ತಾಳೆ. ಈ ಅರಮನೆಯಲ್ಲಿ ಕಾಣೋದೆಲ್ಲವೂ ನಿಜವಲ್ಲ, ಇಲ್ಲಿ ತುಂಬ ಜಾಗರೂಕತೆಯಿಂದ ಇರಬೇಕು, ಪ್ರತಿಯೊಬ್ಬರ ಬಾಯಿಗೆ ಸಿಲುಕಬಾರ್ದು ಆರೋಹಿ, ಇದರಿಂದ ನಿಂಗೆ ತೊಂದರೆ ಬರ್ಬೋದು ಅಂತಾಳೆ. ನೀವು ನನ್ನ ಹತ್ರ ಈಗ ಇದನ್ನೆಲ್ಲ ಯಾಕೆ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ ಆರೋಹಿ. ಯಾಕಂದರೆ ನಿನ್ನನ್ನು ನೋಡಿದ್ರೆ ನನಗೆ ಯಾರೋ ನೆನಪಾಗ್ತಿದ್ದಾರೆ, ನನಗಷ್ಟೇ ಅಲ್ಲ ಸುಮೇಧ್ಗೂ ಕೂಡ ಅವರೇ ನಿನ್ನಲ್ಲಿ ಕಾಣಿಸ್ತಿದ್ದಾರೆ, ಅದಕ್ಕೆ ನಿನ್ನ ಜೊತೆಗೆ ಇಪ್ಪತ್ನಾಲ್ಕು ಗಂಟೆ ಇರ್ತಿದ್ದಾನೆ, ನಿನ್ನ ಮಾತು ನಿನ್ನ ನಡವಳಿಕೆ ಎಲ್ಲವೂ ಅವರಂತೆ ಇದೆ, ಯಾವುದಕ್ಕೂ ಒಳ್ಳೆಯದು, ಜಾಗೃತಿ ಆಗಿರುವಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಇಂದು. ಹೋಗ್ತಿರೋ ಇಂದುವನ್ನೇ ನೋಡ್ತಾ ತನ್ನ ರೂಮಿಗೆ ಬಂದು ಬೆಡ್ ಮೇಲೆ ಕೂತು ಇಂದು ಆಂಟಿ ಹೇಳಿದ ಮಾತಿನ ಅರ್ಥ ಏನು ಅಂತ ಯೋಚಿಸ್ತಾಳೆ ಆರೋಹಿ. ಸುಮೇಧ್ಗೆ ನನ್ನಲ್ಲಿ ಯಾರು ಕಾಣ್ತಿದ್ದಾರೆ, ನನ್ನ ಮಾತುಗಳು ನನ್ನ ನಡವಳಿಕೆ ಯಾರ ಜೊತೆ ಮ್ಯಾಚ್ ಆಗ್ತಿದೆ ಅಂತ ತುಂಬ ಯೋಚಿಸಿ, ಸುಮೇಧ್ಗೆ ಅವರ ಅಮ್ಮ ಅಂದರೆ ತುಂಬ ಇಷ್ಟ ಅಂತ ಪ್ರಿಯ ಹೇಳಿದ್ಲು, ಆದರೆ ನನ್ನಲ್ಲಿ ಅವರ ಅಮ್ಮ ಯಾಕೆ ಕಾಣಿಸ್ತಾರೆ ಅಂತ ಏನೇನೋ ಯೋಚಿಸಿ, ಛೇ ಇದೆಲ್ಲ ತುಂಬ ಕನ್ಫ್ಯೂಸನ್ ಆಗಿದೆ, ಈ ಅರಮನೆ ಒಂದು ದೊಡ್ಡ ಮಿಸ್ಟರಿ ಬಾಕ್ಸ್, ನಾನು ಯಾವುದರ ಬಗ್ಗೆ ಜಾಸ್ತಿ ಯೋಚಿಸಬಾರ್ದು ಅಂತ ಬೆಡ್ ಮೇಲೆ ಮಲಗ್ತಾಳ ಆರೋಹಿ.
ಕಬೀರ್, ರಾಮ್ ಮತ್ತು ರಿಹಾನ್ ಮೂವರು ಇನ್ವೆಸ್ಟಿಗೇಷನ್ ರೂಮ್ನಲ್ಲಿರ್ತಾರೆ. ಎಸ್ ಕೆ ಇಂಡಿಯಾದಲ್ಲಿದ್ದಾನೆ ಅಂತಾನೆ ಕಬೀರ್. ಆದರೆ ಎಲ್ಲಿದ್ದಾನೆ ಆ ಮಾಹಿತಿ ನಮಗೆ ಗೊತ್ತಿಲ್ಲ ಅಂತಾನೆ ರಾಮ್. ಹೇಗಾದರೂ ಮಾಡಿ ಎಸ್ ಕೆನ ಹಿಡಿಬೇಕು, ಈ ಬಾರಿ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗಬೇಕು, ಪ್ರತಿ ಬಾರಿಯಂತೆ ನಮ್ಮ ಕೈ ಮೀರಿ ಹೋಗಬಾರ್ದು ಅಂತಾನೆ ಕಬೀರ್. ಆದರೆ ಹೇಗೆ? ನಮಗೆ ಎಸ್ ಕೆ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಹೇಗೆ ಹಿಡಿಯೋದು ಎನ್ನಲು ಎಸ್ ಕೆ ಇಲ್ಲೇ ಇದ್ದಾನೆ, ಇನ್ನು ಕೆಲವು ದಿನಗಳಲ್ಲಿ ಶಸ್ತ್ರಾಸ್ತ್ರಗಳ ಡೀಲಿಂಗ್ ನಡೆಯಲಿದೆ, ಆದರೆ ಆ ಡೀಲ್ ಎಲ್ಲಿ, ಹೇಗೆ, ಯಾವಾಗ ನಡೆಯುತ್ತೆ ಅಂತ ನಮಗೆ ಗೊತ್ತಿಲ್ಲ. ಬಹುಶಃ ಸುಮೇಧ್ಗೆ ಅವೆಲ್ಲ ಗೊತ್ತಿರ್ಬೋದು, ಯಾಕಂದರೆ ಮಾಫಿಯಾಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿ ಅವನ ಹತ್ರ ಇರುತ್ತೆ. ಸ್ಪೆಷಲ್ ಆಗ್ತಾನೆ ಎದುರಾಳಿಗಳ ಡೀಟೇಲ್ಸ್ ಅವನ ಬಳಿ ಇರುತ್ತೆ. ಡಾಕ್ಟರ್ ಸುನೀತಾ ಅವರ ಬಗ್ಗೆ ಏನಾದರೂ ತಿಳಿತಾ ಅಂತ ಕೇಳ್ತಾನೆ ರಾಮ್. ರಾಮ್ ಕೇಳಿದ ಪ್ರಶ್ನೆಗೆ ನೀವು ನಮ್ಮ ದೊಡ್ಡಮ್ಮನ ಬಗ್ಗೆ ಯಾಕೆ ತಿಳ್ಕೊಳ್ಬೇಕು ಅಂದ್ಕೊಳ್ತಿದ್ದೀರಾ ಅಂತ ಕೇಳ್ತಾನೆ ರಿಹಾನ್. ನಾವಲ್ಲ, ಆರೋಹಿ ತಿಳ್ಕೊಳ್ಬೇಕು ಅಂದ್ಕೊಳ್ತಿದ್ದಾಳೆ, ನಿನಗೇನಾದರೂ ಗೊತ್ತಾ ಎನ್ನಲು. ಇಲ್ಲ, ನಂಗೆ ದೊಡ್ಡಮ್ಮನ ಬಗ್ಗೆ ಯಾವುದೇ ಮಾಹಿತಿ ಗೊತ್ತಿಲ್ಲ ಅಂತ ಅವರಿಬ್ಬರನ್ನ ನೋಡಿ ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ರಿಹಾನ್. ಹೊರಗಡೆ ಬಂದು ಕಾರ್ನಲ್ಲಿ ಕೂತು ತಲೆಯನ್ನು ಹಿಂದಕ್ಕೆ ಕಣ್ಣು ಮುಚ್ಕೊಳ್ತಾನೆ. ನಮ್ಮ ಲೈಫ್ನಲ್ಲಿರೋ ಪ್ರತಿಯೊಂದು ರಹಸ್ಯ ಹೊರಗೆ ಬರಬೇಕಂದ್ರೆ ಅದಕ್ಕೊಂದು ಸಮಯ ಇರುತ್ತೆ. ಸಮಯ ಬಂದಾಗ ನಮ್ಮ ಸಂಬಂಧವಿಲ್ಲದೆಯೇ ಆ ರಹಸ್ಯ ಹೊರಬರುತ್ತೆ ಅಂತ ಕಣ್ಬಿಟ್ಟು ದೀರ್ಘವಾಗಿ ಉಸಿರು ಬಿಟ್ಟು ಅಲ್ಲಿಂದ ಹೊರಟು ಹೋಗ್ತಾನೆ ರಿಹಾನ್. ಆಫೀಸ್ನಲ್ಲಿ ತನ್ನ ಚೇರ್ನಲ್ಲಿ ಕೂತು ಪೇಪರ್ ವೇಟ್ ತಿರುಗಿಸ್ತಿರ್ತಾನೆ ಸುಮೇಧ್. ಅವನ ಎದುರಿಗೆ ಚೋಟು ನಿಂತಿರ್ತಾನೆ. ಸುಮೇಧ್ ಕಡೆ ನೋಡಿದ್ರೆ ಯಾರಿಗಾದರೂ ಅರ್ಥ ಆಗುತ್ತೆ ಅವನಿಗೆ ಎಷ್ಟು ಕೋಪದಲ್ಲಿದ್ದಾನೆ ಅಂತ. ಆ ಕ್ಯಾಬಿನ್ ಪೂರ್ತಿ ಸೈಲೆಂಟ್ ಆಗಿರುತ್ತೆ. ಅಷ್ಟಲ್ಲಿ ತನ್ನ ಗಂಭೀರ ಧ್ವನಿಯಲ್ಲಿ, ನಾಳೆಗೆ ಎಲ್ಲವನ್ನ ರೆಡಿ ಮಾಡಿ ಚೋಟು, ಯಾಕಂದರೆ ನಾಳೆ ತುಂಬ ಇಂಪಾರ್ಟೆಂಟ್ ದಿನ. ಬಾಸ್, ನಿಜವಾಗಿಯೂ ನಾಳೆ ನೀವು ಅಂತ ಚೋಟು ಕೇಳಲು ಹೋಗೋಷ್ಟರಲ್ಲಿ ತೀಕ್ಷ್ಣವಾಗಿ ಚೋಟು ಕಡೆ ನೋಡಿ, ನನ್ನ ಪ್ರಶ್ನಿಸೋ ಅಧಿಕಾರ ನಾನೇನು ಕೊಟ್ಟಿಲ್ಲ, ಏನು ಹೇಳಿದ್ನೋ ಅದನ್ನು ಮಾಡಂತಾನೆ. ತಲೆ ತಗ್ಸಿ ಓಕೆ ಅಂತ ಹೇಳಿ, ಬಾಸ್ ಗೊತ್ತು ಇದೆಲ್ಲ ಎಷ್ಟು ರಿಸ್ಕ್ ಅಂತ, ಆದರೂ ಬಾಸ್ ಯಾಕಿಷ್ಟು ರಿಸ್ಕ್ ತಗೊಳ್ತಿದ್ದಾರೆ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ. ಪೇಪರ್ ವೇಟ್ ತಿರುಗಿಸುತ್ತಲೇ, ನಾಳೆ ಸಂಜೆ ನಿನ್ನ ಲೈಫ್ನ ತುಂಬ ಇಂಪಾರ್ಟೆಂಟ್ ದಿನ baby, be ready for surprise my dear wife ಅಂತ ಕಣ್ಮುಚ್ಚಿ ಏನೋ ಯೋಚಿಸಲೇ ಅವನ ಮುಖದ ಮೇಲೆ ಒಂದು ರಾಕ್ಷಸ ನಗು ಬರುತ್ತೆ. ದಿನವಿಡೀ ರೂಮ್ನಲ್ಲಿ ಉಳಿದು ಬಿಡ್ತಾಳೆ ಆರೋಹಿ. ಸಂಜೆ ಸ್ವಿಮ್ಮಿಂಗ್ ಪೂಲ್ ಹತ್ರ ಕೂತು ನೀರಿನಲ್ಲಿ ಕಾಲು ಹಾಕಿ ಆಳವಾದ ಯೋಚನೆಯಲ್ಲಿದ್ದ ಆರೋಹಿಯನ್ನು ಎರಡು ಕೈಗಳಿಂದ ಎತ್ಕೊಳ್ತಾನೆ ಸುಮೇಧ್. ಸಡನ್ನಾಗಿ ಸುಮೇಧ್ ಹಾಗೆ ಮಾಡಿದ್ದಕ್ಕೆ ಶಾಕ್ ಆಗ್ತಾಳೆ ಆರೋಹಿ. ಆಮೇಲೆ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಕೋಪದಿಂದ ಅವನ್ನ ನೋಡ್ತಾ, ಇಷ್ಟು ಸಡನ್ನಾಗಿ ಯಾಕೆ ನನ್ನ ಎತ್ಕೊಂಡೆ ಅಂತ ಕೇಳ್ತಾಳೆ. ಆರೋಹಿಯನ್ನು ರೂಮಿನ ಒಳಗಡೆ ಕರ್ಕೊಂಡು ಹೋಗ್ತಾ, ನೈಟ್ ಟೈಮ್ ಸ್ವಿಮ್ಮಿಂಗ್ ಪೂಲ್ ಹತ್ರ ಏನು ಮಾಡ್ತಿದ್ಯಾ ನೀನು? ನಿಂಗೆ ಜ್ವರ ಬರುತ್ತೆ, ನಿನ್ನ ಕಾಲು ಕೂಡ ಸರಿ ಇಲ್ಲ, ಆದರೂ ನಿಂಗೆ ನೀರಲ್ಲಿ ಸ್ವಲ್ಪ ನೆನೆದ್ರೂ ನೆಗಡಿ ಆಗುತ್ತೆ ಅಂತ ಗೊತ್ತಿದೆ ಅಲ್ವಾ ಅಂತಾನೆ. ಅವನ ಮಾತುಗಳಲ್ಲಿ ಸ್ಪಷ್ಟವಾಗಿ ಅವಳ ಮೇಲಿರೋ ಕಾಳಜಿ ತಿಳಿತಿದ್ರೆ ಅವನನ್ನು ನೋಡ್ತಾ, ಏನಿಲ್ಲ, ಬೋರ್ ಅನ್ಸಿ ಸುಮ್ಮನೆ ಕೂತಿದ್ದೆ ಅಂತಾಳೆ. ಅವಳನ್ನ ಬೆಡ್ ಮೇಲೆ ಕೂರಿಸಿ, ಬೋರ್ ಅನ್ಸಿದ್ರೆ ನೀರಲ್ಲಿ ನೆನೆದು ನೀನು ಹೆಲ್ತ್ ಹಾಳು ಮಾಡ್ಕೊಳ್ತೀಯಾ ಅಂತ ಅವಳ ಪಕ್ಕದಲ್ಲಿ ಕೂತು ಅವಳ ಪಾದಗಳನ್ನ ತನ್ನ ಕೈಯಿಂದ ಹಿಡ್ಕೊಂಡು, ನೋವು ಕಡಿಮೆ ಆಯಿತಾ ಅಂತ ಕೇಳ್ತಾನೆ. ಬೆಡ್ ಹೆಡ್ಗೆ ತಲೆ ಆನ್ಸಿ, ಈಗ ನೋವಿಲ್ಲ, ಆದರೆ ನೀನು ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ ನನ್ನ ಹೆಲ್ತ್ ಬಗ್ಗೆ ಅಂತ ಕೇಳ್ತಾಳೆ ಆರೋಹಿ. ಅವಳನ್ನ ನೋಡ್ತಾ, ಯಾಕಂದರೆ you are so precious baby, ಆದರೂ ನನ್ನ ಹೆಂಡತಿ ಬಗ್ಗೆ ನಾನು ಕೇರ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಮತ್ತು ಇನ್ನೊಂದು ವಿಷಯ, ನೀನು ನನಗೆ ತುಂಬ ಮುಖ್ಯ ಅಂತ ಸುಮೇಧ್ ಹೇಳಿದ ಮಾತಿಗೆ ಆರೋಹಿ ಸೈಲೆಂಟ್ ಆಗ್ತಾಳೆ. ತನ್ನನ್ನೇ ಹಾಗೆ ನೋಡ್ತಿದ್ದ ಸುಮೇಧ್ ಕಡೆ ನೋಡಿ, ಏನಾಯಿತು, ಯಾಕೆ ಹಾಗೆ ನೋಡ್ತಿದ್ಯಾ ಅಂತ ಕಿರಿಕಿರಿಯಿಂದ ಕೇಳ್ತಾಳೆ ಆರೋಹಿ. ಮನೆಯಲ್ಲಿ ನಿನಗೆ ಬೋರ್ ಆಗ್ತಿದೆ ಅಲ್ವಾ ಬೇಬಿ?
ಹೌದು, ಅದಕ್ಕೇನೀಗ? ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ನಿನ್ನ ಬೋರಿಂಗ್ ದೂರ ಮಾಡಲು ನನ್ನ ಹತ್ರ ಒಂದು ಒಳ್ಳೆ ಆಪ್ಷನ್ ಇದೆ. ಅದೇನೆಂದರೆ ನಾಳೆ ಒಂದು ಪಾರ್ಟಿ ಇದೆ, ನೀನು ನನ್ನ ಜೊತೆ ಬರ್ತಿದ್ಯಾ ಅಂತ ಅನ್ ಸುಮೇಧ್. ಗೊಂದಲದಿಂದ ಅವನ್ನ ನೋಡ್ತಾ, ಯಾವ ಪಾರ್ಟಿ ಎನ್ನಲು ರಾಕ್ಷಸ ನಗುವಿನಿಂದ ಅವಳನ್ನ ನೋಡ್ತಾ, ನಾಳೆ ಪಾರ್ಟಿಯಲ್ಲಿ ನಿಂಗೆ ತಿಳಿಯುತ್ತೆ ಅಂತ ವಾಶ್ರೂಮ್ ಹೊರಟೋಗ್ತಾನೆ ಸುಮೇಧ್. ಸುಮೇಧ್ ಹಾಗೆ ನಕ್ಕಿದ್ದಕ್ಕೇನೋ ತಪ್ಪಿದೆ ಅನಿಸುತ್ತೆ, ನಿಜಕ್ಕೂ ಯಾವುದೇ ಸಂಬಂಧಿಸಿದ್ದು ಈ ಪಾರ್ಟಿ ಅಂತ ಏನೋ ಯೋಚಿಸಿ ತನ್ನ ಸೆಲ್ ಫೋನ್ ತೊಗೊಂಡು ಕಬೀರ್ ಮೆಸೇಜ್ ಟೈಪ್ ಮಾಡ್ತಾಳೆ. ಅಷ್ಟರಲ್ಲಿ ವಾಶ್ರೂಮ್ ಡೋರ್ ತೆಗೆಯೋದನ್ನು ನೋಡಿ ಅತ್ತ ಕಡೆ ನೋಡ್ತಾಳೆ. ಸುಮೇಧ್ ಅವಳ ಕಡೆ ನಡೆದು ಬರ್ತಿರ್ತಾನೆ. ಸುಮೇಧ್ ಅಂತ ಏನೋ ಹೇಳಲು ಬಂದ ಆರೋಹಿಯ ಕೈಯಿಂದ ಸೆಲ್ ಫೋನ್ ಕಿತ್ಕೊಳ್ತಾನೆ. ನಾನು ಫೋನ್ ಕೊಡು ಎನ್ನಲು ಫೋನ್ ಪಕ್ಕ ಟೇಬಲ್ ಮೇಲಿಟ್ಟು ಅವಳ ಮೇಲೆ ವಾಲ್ ಬಿಡ್ತಾನೆ ಸುಮೇಧ್. ಸುಮೇಧ್ ಅಂತ ಅವನ್ನ ತಳ್ತಿದ್ದ ಆರೋಹಿ ಎರಡೂ ಕೈಗಳು ತನ್ನೆರಡು ಕೈಗಳಿಂದ ಹಿಡಿದು ಬೆಡ್ಗೆ ಅದುಮಿ ಹಿಡಿದು, ಬೇಬಿ ಈ ಟೈಮ್ ಕೇವಲ ನಮ್ಮದು, ನಮ್ಮ ಮಧ್ಯೆ ಫೋನ್ ಬರಬಾರ್ದು ಅಂತ ಅವಳ ಮೇಲೆ ಮುತ್ತು ಕೊಡ್ತಾನೆ. ಈಗ ಅವರಿಬ್ಬರು ತುಂಬ ಹತ್ತಿರ ಇರ್ತಾರೆ. ಇಬ್ಬರ ಹೃದಯ ಬಡಿತವು ಜೋರಾಗಿರುತ್ತೆ. ಅವನ ಹಾರ್ಟ್ ಬೀಟ್ ಸೌಂಡ್ ಕೂಡ ಅವಳಿಗೆ ಸ್ಪಷ್ಟವಾಗಿ ಕೇಳಿಸ್ತಿರುತ್ತೆ. ಅವಳ ಕಣ್ಣುಗಳನ್ನ ನೋಡ್ತಾ ಆರೋಹಿ ತುಟಿಗಳಿಗೆ ಮುತ್ತಿಡ್ತಾನೆ ಸುಮೇಧ್. ತಕ್ಷಣ ಕಿಸ್ ಫೀಲ್ ಮಾಡ್ತಾ ಕಣ್ಣು ಮುಚ್ಕೊಳ್ತಾಳೆ ಆರೋಹಿ. ಸುಮೇಧ್ ತುಂಬ ಡೀಪಾಗಿ ಕಿಸ್ ಮಾಡ್ತಾ ಅವಳ ಸೊಂಟದ ಹತ್ರ ಕೈ ಹಾಕಿ ಒತ್ತುತ್ತಾನೆ. ಅಷ್ಟವರೆಗೆ ಸುಮೇಧ್ ಕೊಟ್ಟ ಮುತ್ತಿನ ಅಮಲಿನಲ್ಲಿದ್ದ ಆರೋಹಿ ಎಚ್ಚರಗೊಂಡು ಸುಮೇಧ್ ಅಂತ ಮೆಲ್ಲ ಕರೀತಾಳೆ. ಅವನಿಗದು ಯಾವುದು ಕೇಳಿಸ್ತಿಲ್ಲ. ಅವಳ ಕತ್ತಿನ ಹತ್ರ ಮುತ್ತು ಕೊಡ್ತಾ ಕಚ್ತಿದ್ದ ಸುಮೇಧ್ನ ಕೂದಲನ್ನ ಹಿಡಿದು ತಡೀತಾ ಐ ಆಮ್ ಆನ್ ಪೀರಿಯಡ್ಸ್ ಅಂತಾಳೆ. ಆರೋಹಿ ಆ ಮಾತಿಗೆ ಕಿಸ್ ಮಾಡ್ತಿದ್ದ ಸುಮೇಧ್ ನಿಂತು ಹೋಗ್ತಾನೆ. ಸ್ವಲ್ಪ ಸಮಯ ಅವಳನ್ನ ನೋಡಿ ಕತ್ತು ಮತ್ತು ಭುಜದ ಮಧ್ಯೆ ತಲೆ ಇಟ್ಟು ಜೋರಾಗಿ ಉಸಿರಾಡ್ತಾನೆ. ಅವನ ತಲೆ ನೇವರಿಸ್ತಾ ಹಾಗೆ ಮಲಗಿಬಿಡ್ತಾಳೆ ಆರೋಹಿ. ಸ್ವಲ್ಪ ಸಮಯದ ನಂತರ ತಲೆ ಎತ್ತಿ ಅವಳನ್ನ ನೋಡಿ ಪಕ್ಕಕ್ಕೆ ಸರಿದು ಆರೋಹಿನ ತನ್ನ ಎದೆ ಮೇಲೆ ಎಳ್ಕೊಂಡು ತಪ್ಕೊಂಡು ಮಲಗ್ತಾನೆ. ಬೆಳಿಗ್ಗೆ ಎದ್ದ ಆರೋಹಿ ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ತನ್ನ ಫೋನ್ಗೆ ಬಂದ ಮೆಸೇಜ್ ಚೆಕ್ ಮಾಡ್ತಾಳೆ. ಇವತ್ತು ನೀನು ಎಲ್ಲಿಗೂ ಹೋಗುವಂತಿಲ್ಲ ಬೇಬಿ, ಮತ್ತು ನನ್ನ ರೂಲ್ಸ್ ಬ್ರೇಕ್ ಮಾಡೋ ಧೈರ್ಯ ಮಾಡಬೇಡ, ಇಲ್ದಿದ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅಂತ ಸುಮೇಧ್ ಕಳಿಸಿದ ಮೆಸೇಜ್ ಓದಿ ಕಣ್ಣು ಸಣ್ಣಗೆ ಮಾಡಿ ಬ್ಲ್ಯಾಕ್ ಮೇಲರ್ ಅಂದ್ಕೊಳ್ತಾ ಆಮೇಲೆ ಅಲ್ಲಿಂದ ಸೆಕೆಂಡ್ ಫ್ಲೋರ್ಗೆ ಹೋಗ್ತಾಳೆ. ಸುತ್ತಲೂ ಗಮನಿಸಿದ ಆರೋಹಿಗೆ ಎಲ್ಲ ಕಡೆ ಹಿಡನ್ ಕ್ಯಾಮ್ರಾಗಳಿರೋದು ಕಂಡು ಬರುತ್ತೆ. ಈಗ ಏನು ಮಾಡೋದು, ಮನೆಯಲ್ಲಿ ಸರ್ಚಿಂಗ್ ಆಪ್ರೇಷನ್ ಮಾಡೋಣ ಅಂದ್ಕೊಂಡ್ರೆ ನಿಜಕ್ಕೂ ಆಗ್ತಿಲ್ಲ, ನಾನು ಹೀಗೆ ಅಂದ್ಕೊಳ್ತಿದ್ದೀನಿ ಅಂತ ಸುಮೇಧ್ ತಿಳಿದ್ರೆ ಅಂತ ನಿಟ್ಟುಸಿರು ಬಿಟ್ಟು ರೈಲಿಂಗ್ನಿಂದ ಕೆಳಗೆ ಹಾಲನ್ನು ನೋಡ್ತಾ, ಈ ಮನೆಯಲ್ಲಿ ಡಾಕ್ಟರ್ ಸುನೀತಾ ಅವರು ಒಬ್ಬರು ಇದ್ದರು ಅನ್ನೋದಕ್ಕೊಂದು ಸಣ್ಣ ಸುಳಿವು ಕೂಡ ಇಲ್ಲ. ಒಬ್ಬ ಮನುಷ್ಯನನ್ನು ಇಷ್ಟು ದಾರುಣವಾಗಿ ಮರೆತು ಬಿಡ್ತಾರಾ, ಕನಿಷ್ಠ ಒಂದು ಫೋಟೋ ಕೂಡ ಇಲ್ವೇ ಅಂತ ಫೋಟೋಗಳನ್ನೆಲ್ಲ ಯಾರಿಗೂ ಕಾಣದಂತೆ ಬಚ್ಚಿಟ್ಟಿದ್ದಾರಾ, ಆದರೆ ಯಾಕೆ ಬಚ್ಚಿಡಬೇಕು ಯಾರಾದರೂ ಅಂತ ಯೋಚಿಸ್ತಿದ್ದ ಆರೋಹಿ ನೋಟ ಕೊನೆಯಲ್ಲಿರೋ ಸ್ಟೋರ್ ರೂಮ್ ಕಡೆ ಹೋಗುತ್ತೆ. ಸ್ಟೋರ್ ರೂಮ್ ಹತ್ರ ಹೋಗಿ ಡೋರ್ ಹ್ಯಾಂಡಲ್ ಮೇಲೆ ಕೈ ಇಟ್ಟು ಆರೋಹಿ ಭುಜದ ಮೇಲೆ ಯಾರೋ ಕೈ ಇಟ್ಟಿದ್ದಕ್ಕೆ ಹಿಂದೆ ತಿರುಗಿ ನೋಡ್ತಾಳೆ. ಅಲ್ಲಿ ಇಂದುವನ್ನು ನೋಡಿ ಸಣ್ಣದಾಗಿ ನಗ್ತಾಳೆ. ನೀನಿಲ್ಲೇನು ಮಾಡ್ತಿದ್ಯಾ ಅಂತ ಕೋಪದಿಂದ ಕೇಳ್ತಾಳೆ ಇಂದು. ನಾನು ಈ ರೂಮ್ ಏನು ಅಂತ ನೋಡೋಕೆ ಬಂದೆ ಅಂತಾಳೆ. ಆರೋಹಿ ಮಾತು ಕೇಳಿ ಅಷ್ಟರವರೆಗಿದ್ದ ಮುಖದ ಭಾವನೆ ಬದಲಿಸಿ ನಾರ್ಮಲ್ ಆಗಿ, ಇದು ಸ್ಟೋರ್ ರೂಮ್, ಇಲ್ಲಿ ನೋಡೋದಕ್ಕೇನೂ ಇರೋದಿಲ್ಲ, ಹಳೆ ಸಾಮಾನುಗಳು ಹೊರತು ಅಂತ ಇಂದು ಹೇಳಿದ್ದಕ್ಕೆ ಸರಿ ಅಂತ ಅಲ್ಲಿಂದ ಹೊರಟು ಹೋಗ್ತಾಳೆ ಆರೋಹಿ. ಆರೋಹಿ ಹೋದ್ಮೇಲೆ ಆ ರೂಮ್ ಲಾಕ್ ಮಾಡಿ ಅಲ್ಲಿಂದ ಹೊರಟು ಹೋಗ್ತಾಳೆ ಇಂದು. ರೂಮಿಗೆ ಹೋಗಿ ಏನೋ ತಪ್ಪಿದೆ ಅಂದ್ಕೊಂಡು ಕಬೀರ್ ಕಾಲ್ ಮಾಡಿ ಸುಮೇಧ್ ಹೇಳಿದ ಪಾರ್ಟಿ ಬಗ್ಗೆ ಹೇಳ್ತಾಳೆ ಆರೋಹಿ. ಓಕೆ ಆರೋಹಿ, ನೀನು ಪಾರ್ಟಿಗೆ ಹೋಗಿ ಎಲ್ಲವನ್ನ ಅಬ್ಸರ್ವ್ ಮಾಡು ಅಂತಾನೆ. ಓಕೆ ಅಂತ ಕಾಲ್ ಕಟ್ ಮಾಡಿ ಸ್ವಲ್ಪ ಸಮಯ ಮಲಗಿ ಎದ್ದು ಸಂಜೆ ಆಗ್ತಿದ್ದಂತೆ ಪಾರ್ಟಿಗಾಗಿ ರೆಡಿ ಆಗ್ತಾಳೆ. ಸುಮೇಧ್ ಮೊದಲೇ ಬ್ಲ್ಯಾಕ್ ಗೌನ್ ಹಾಕ್ಕೊಳ್ಳೋದಕ್ಕೆ ಹೇಳಿದ್ರಿಂದ ಕಪ್ಪು ಬಣ್ಣದ ಗೌನ್, ಕೈಗೆ ಬ್ಲ್ಯಾಕ್ ಮೆಟಲ್ ಬ್ರೇಸ್ಲೆಟ್, ಕಪ್ಪು ಬಳೆಗಳು ಎಲ್ಲವೂ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ನ ರೆಡಿಯಾಗಿ ತನ್ನನ್ನು ತಾನು ಕನ್ನಡಿ ಮುಂದೆ ನೋಡಿ ಪರ್ಫೆಕ್ಟ್ ಅಂದ್ಕೊಳ್ತಾಳೆ.
ಆಮೇಲೆ ಸುಮೇಧ್ನಿಂದ ಬಾ ಬೇಬಿ, ನಾನು ನಿನ್ಗೆ ಕಾಯ್ತಿದ್ದೀನಿ ಅಂತ ಮೆಸೇಜ್ ಬಂದಿದ್ದರಿಂದ ಕಪ್ಪು ಹೈ ಹೀಲ್ಸ್ ಹಾಕೊಂಡು ಕೆಳಗೆ ಹೋಗ್ತಾಳೆ. ಹೊರಗಡೆ ಹೋಗ್ತಿದ್ದಂತೆ ಕಾರಿಗೆ ಹೊರಗೆ ತನಗಾಗಿ ಕಾಯ್ತಿದ್ದ ಸುಮೇಧನನ್ನು ನೋಡಿ ಅವಳ ಮುಖದಲ್ಲಿ ಒಂದು ಸಣ್ಣ ನಗು ಮೂಡುತ್ತೆ. ಸುಮೇಧ್ ಕೂಡ ಆರೋಹಿಯನ್ನು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ನೋಡಿ ಒಂದು ನಿಮಿಷ ಮೌನವಾಗ್ತಾನೆ. ಆರೋಹಿ ತನ್ನ ಹತ್ರ ಬರ್ತಿದ್ದಂತೆ ತಪ್ಕೊಂಡು ತುಟಿಗೆ ಮುತ್ತು ಕೊಟ್ಟು ಕಾರ್ ಡೋರ್ ತೆರೆದು ಅವಳನ್ನ ಕೂರಿಸಿ ಮೇಲೆ ತಾನು ಕೂಡ ಕೂತು ಲುಕಿಂಗ್ ಹಾಟ್ ಕಾಂಪ್ಲಿಮೆಂಟ್ ಕೊಡ್ತಾನೆ. ಅವನ ಕಡೆ ನೋಡಿ ಸಣ್ಣದಾಗಿ ನಕ್ಕು thank you ಅನ್ನೋದಕ್ಕೂ ಅವಳ ಕೈ ಹಿಡಿದು ಮುತ್ತಿಟ್ಟು ಕಾರ್ ಸ್ಟಾರ್ಟ್ ಮಾಡ್ತಾನೆ. ಪಾರ್ಟಿ ನಡೆಯೋ ಜಾಗಕ್ಕೆ ಹೋದ ತಕ್ಷಣ ಸುತ್ತಲೂ ಗಮನಿಸ್ತಾಳೆ. ಎಲ್ಲರೂ ಬ್ಲ್ಯಾಕ್ನಲ್ಲೇ ಇರ್ತಾರೆ. ನೀನು ಇಲ್ಲೇ ಇರು, ನಾನು ಈಗಲೇ ಬರ್ತೀನಿ ಅಂತ ಪಕ್ಕಕ್ಕೆ ಹೋಗ್ತಾನೆ. ಸುಮೇಧ್ ಹೋದ ಕಡೆ ನೋಡ್ತಾ, ಹಬ್ಬ ಇವನು ಯಾಕಿಷ್ಟು ಹ್ಯಾಂಡ್ಸಮ್ ಆಗಿದ್ದಾನೆ, ನನ್ನ ಕಣ್ಣುಗಳು ಕೂಡ ಅವನ ಕಡೆಯಿಂದ ಪಕ್ಕಕ್ಕೆ ಸರಿತಿಲ್ಲ ಅಂತಿವೆ ಅಂತ ಸುಮೇಧ್ ಕಡೆ ರೆಪ್ಪೆ ಬಡಿಯದೆ ನೋಡ್ತಿರ್ತಾಳೆ. ಅವಳ ಹತ್ರ ಬಂದು ಇಷ್ಟು ಸೆಕ್ಸಿಯಾಗಿ ನನ್ನ ನೋಡ್ಬೇಡ ಬೇಬಿ, ನಾನು ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು ಕೈಯಲ್ಲಿ ಮಾಸ್ಕ್ ಇಡ್ತಾನೆ. ನಾನು ನಿನ್ನ ಕಡೆ ನೋಡ್ತಿಲ್ಲ ಸರಿನಾ ಅನ್ನಲು, ಆಹಾ ಅಂತ ವ್ಯಂಗ್ಯವಾಗಿ ಸುಮೇಧ್ ಅನ್ನಲು ಕೋಪದಿಂದ ಅವನ್ನ ನೋಡ್ತಾ, ನೋಡಿದ್ರೆ ನೋಡಿದೆ, ನನ್ನ ಗಂಡನನ್ನೇ ತಾನೇ ನೋಡಿದ್ದು, ಬೇರೆ ಯಾವ ಗಂಡಸನ್ನು ನೋಡಿಲ್ವಲ್ಲ ಅಂತ ಹೇಳಿ ಆಮೇಲೆ ತಾನು ಏನು ಹೇಳಿದೆ ಅಂತ ಗೊತ್ತಾಗಿ ಸುಮ್ಮನಾಗ್ತಾಳೆ. ಸುಮೇಧ್ ಅವಳ ಮುಖವನ್ನೇ ನೋಡ್ತಾ ಮಾಸ್ಕ್ ಹಾಕೋ ಬೇಬಿ ಅಂತಾನೆ. ಈ ಮಾಸ್ಕ್ ಯಾಕೆ? ಯಾಕಂದರೆ ಇದೊಂದು ಮಾಸ್ಕ್ ಬರೆಡ್ ಪಾರ್ಟಿ ಅಂತ ತಾನೇ ಸ್ವತಃ ಅವಳ ಕಪ್ಪು ಬಣ್ಣದ ಮಾಸ್ಕ್ ಹಾಕಿ ಸುಮೇಧ್ ಕೂಡ ಹಾಕೊಂಡು ಅವಳ ಸೊಂಟ ಹಿಡಿದು ಪಾರ್ಟಿ ಒಳಗಡೆ ಹೆಜ್ಜೆ ಹಾಕ್ತಾನೆ. ಒಳಗಡೆ ಹೋದ ತಕ್ಷಣ ಅಲ್ಲಿನ ವಾತಾವರಣ ನೋಡಿ ಆರೋಹಿಗೆ ಯಾಕೋ ತುಂಬ ನೆಗೆಟಿವ್ ವೈಬ್ಸ್ ಇರುತ್ತೆ. ಕಿಂಗ್, ನೀವು ಈ ಪಾರ್ಟಿಗೆ ಬರ್ತೀರಾ ಅಂತ ನಾನು ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. I am very lucky, welcome king ಅಂತ ಪಾರ್ಟಿ ಆರ್ಗನೈಸರ್ ಬಂದು ಶೇಕ್ ಹ್ಯಾಂಡ್ ಕೊಡ್ತಾನೆ. ಅವನನ್ನು ಒಮ್ಮೆ ನೋಡಿ ನಿಜವೇ ಕಿಂಗ್, ನಿನ್ನ ಪಾರ್ಟಿಗೆ ಬರೋದು ನೀನು ತುಂಬ ಲಕ್ಕಿ ಫೆಲೋ ಅಂತ ಸುಮೇಧ್. ಓಕೆ, ಹಾಗಾದರೆ ಇದು ಒಂದು ಅಂಡರ್ವರ್ಲ್ಡ್ ಪಾರ್ಟಿ ಅನ್ನೋ ಮಾತು, ಆದರೆ ಈ ಪಾರ್ಟಿಗೆ ನನ್ನನ್ನು ಯಾಕೆ ಕರ್ಕೊಂಡು ಬಂದಿದ್ದಾನೆ, ಈ ಪಾರ್ಟಿ ಯಾಕಿಷ್ಟು ವಿಚಿತ್ರವಾಗಿದೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾನೆ ಆರೋಹಿ. ಆರೋಹಿಯನ್ನು ನೋಡಿ ಪಾರ್ಟಿ ಆರ್ಗನೈಸರ್ ಕಿಂಗ್ ಇವ್ರು ಯಾರು ಅಂತ ಕೇಳ್ತಾನೆ. ಇವಳು ನನ್ನ ಕ್ವೀನ್ ಅಂತ ಸುಮೇಧ್ ಹೇಳಿದ ತಕ್ಷಣ ಅವನನ್ನು ಆಘಾತದಿಂದ ನೋಡ್ತಾಳೆ. ಓಕೆ ಕಿಂಗ್ ಅಂತ ಅವನಲ್ಲಿಂದ ಹೋದ್ಮೇಲೆ ಆರೋಹಿ ಕಡೆ ನೋಡ್ತಾನೆ. ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ಇದೇ ನನ್ನ ಪ್ರಪಂಚ ಬೇಬಿ, ನನ್ನ ಮಾಫಿಯಾ ಪ್ರಪಂಚ, ನಾನು ಈ ಪ್ರಪಂಚಕ್ಕೆ ರಾಜ ಮತ್ತು ನೀನು ನನ್ನ ರಾಣಿ, ನನ್ನ ಪ್ರಪಂಚದಲ್ಲಿ ಇದು ಒಂದು ಭಾಗ ಅಷ್ಟೇ, ನೀನೀಗ ನೋಡ್ತಿರೋದೆಲ್ಲ ನನ್ನ ಪ್ರಪಂಚ ಅಂತಾನೆ ಸುಮೇಧ್. ನೀನು ನನ್ನ ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ? ಯಾಕಂದರೆ ನೀನು ನನ್ನ ಜೀವನದ ಒಂದು ಭಾಗ ಬೇಬಿ, ಮತ್ತು ನನ್ನ ರಾಣಿ, ನಿನಗೂ ಗೊತ್ತಿಲ್ವಲ್ಲ ನಿನ್ನ ಕಿಂಗ್ ಅಸಲಿ ರೂಪ ಏನು ಅಂತ ಅಂತಾನೆ. ಏನು ಮಾತಾಡದೆ ಅವನ ಕಣ್ಣುಗಳನ್ನ ನೋಡ್ತಾಳೆ. ಮೆಲ್ಲಗೆ ಅವಳ ತುಟಿಗಳನ್ನ ಸವರ್ತಾ ಕಣ್ಮುಚ್ಚಿ ತೆಗೆದು ಅವಳ ಕೈ ಹಿಡಿದು ಪಾರ್ಟಿಯಲ್ಲೇ ಒಂದು ಜಾಗ ಕರ್ಕೊಂಡು ಹೋಗಿ ಅಲ್ಲಿ ಆರೋಹಿನ ಕೂರಿಸಿ, ನೀ ಇಲ್ಲೇ ಇರು ಬೇಬಿ, ನಾನು ಈಗಲೇ ಬರ್ತೀನಿ ಅಂತ ಹೊರಟು ಹೋಗ್ತಾನೆ. ಹೋಗ್ತಿದ್ದ ಸುಮೇಧ್ ಮತ್ತೆ ಹಿಂದೆ ತಿರುಗಿ ಆರೋಹಿ ಕಡೆ ನೋಡಿ ರಾಕ್ಷಸನ ಗುಣಕ್ಕೂ ಅಲ್ಲಿಂದ ಮಾಯವಾಗ್ತಾನೆ. ನಂಗೆ ತುಂಬ ಸ್ಟ್ರಾಂಗಾಗಿ ಅನಿಸ್ತಿದೆ, ಇಲ್ಲಿ ಏನೋ ನಡೀತಿದೆ ಅಥವಾ ನಡೆಯಲಿದೆ, ಇಷ್ಟೊಂದು ಜನ ಅಂಡರ್ವರ್ಲ್ಡ್ಗೆ ಸೇರಿದ ಮನುಷ್ಯರು ಇಲ್ಲೇ ಇದ್ದಾರೆ ಅಂದರೆ ಅವನು ಕೂಡ ಅಂತ ಯೋಚಿಸಿ ಆಮೇಲೆ ಇಲ್ಲ ಇಲ್ಲ ಇಲ್ಲಿ ಅವನಿರೋ ಸಾಧ್ಯತೆಯೇ ಇಲ್ಲ ಅಂತ ಚೇರ್ನಿಂದ ಎದ್ದು ಸುಮೇಧ್ ಹೋದ ಕಡೆ ಹೋಗ್ತಾಳೆ. ಸುತ್ತಲೂ ನೋಡ್ತಾ ಹೋಗ್ತಿದ್ದ ಆರೋಹಿ ಕೊನೆಯ ರೂಮ್ ಹತ್ರ ಬಂದ ತಕ್ಷಣ ಅಲ್ಲಿ ನಿಂತು ಡೋರ್ ತೆಗೆಯೋದಕ್ಕೆ ಪ್ರಯತ್ನಿಸ್ತಾಳೆ. ಆ ಡೋರ್ ಲಾಕ್ ಆಗಿದ್ರಿಂದ ತೆಗೆಯಲು ಸಾಧ್ಯವಾಗ್ತಿದ್ದಾಗ ಆ ಡೋರ್ಗಿದ್ದ ಕಿಟಕಿಯಿಂದ ಒಳಗಡೆ ನೋಡ್ತಾಳೆ ಆರೋಹಿ. ಆ ರೂಮಿನ ಒಳಗಡೆ ಕಿಂಗ್ ಸೈಜ್ ಸೋಫಾದಲ್ಲಿ ಕೂತಿರ್ತಾನೆ ಸುಮೇಧ್. ಅವನ ಎದುರಿಗೆ ಚೋಟು ಇರ್ತಾನೆ. ಹೌದಾ, ಅಂದರೆ ಇದೆಲ್ಲ ಮೊದಲೇ ಪ್ಲಾನ್ ಮಾಡಿದಾರಾ ಅಂತ ಅಂದ್ಕೊಳ್ತಾಳ ಆರೋಹಿ. ಸುಮೇಧ್ ಎದುರಿಗೆ ಇನ್ನೊಂದು ಸೋಫಾದಲ್ಲಿ ಇನ್ನೊಬ್ಬ ವ್ಯಕ್ತಿ ಕೂಡ ಕೂತಿರ್ತಾನೆ.
ಆ ರೂಮ್ನಲ್ಲಿ ಇನ್ನೂ ತುಂಬ ಜನರಿದ್ದರು. ಸುತ್ತಲೂ ನೋಡ್ತಿದ್ದ ಆರೋಹಿಯ ಕಣ್ಣುಗಳು ಒಬ್ಬ ವ್ಯಕ್ತಿ ಹತ್ರ ನಿಂತ ತಕ್ಷಣ ಶಾಕ್ ಆಗಿ ಅಣ್ಣಯ್ಯ ಅಂತ ಅವಳ ಬಾಯಿಂದ ಬಂದ್ಬಿಡುತ್ತೆ. ಎಸ್ ಕೆ ಕೂಡ ಬ್ಲ್ಯಾಕ್ ಶೂಟ್ನಲ್ಲಿ ಕಾಲಿನ ಮೇಲೆ ಕಾಲು ಹಾಕ್ಕೊಂಡು ಸುಮೇಧ್ ಕಡೆ ಕೋಪದಿಂದ ನೋಡ್ತಿರ್ತಾನೆ. ರಾಕ್ಷಸ ನಗುವಿನಿಂದ ಅವನ್ನ ನೋಡ್ತಾ, ಹೇಗಿದೆ ನನ್ನ ಸರ್ಪ್ರೈಸ್ ಎಸ್ ಕೆ ಅಂತ ಕೇಳ್ತಾನೆ. ನೀನು ಇಲ್ಲಿ ಏನು ಮಾಡ್ತಿದ್ಯಾ ಕಿಂಗ್? ನೀನು ಇಲ್ಲಿ ಏನು ಮಾಡ್ತಿದ್ಯೋ ನಾನು ಅದನ್ನೇ ಮಾಡ್ತಿದ್ದೀನಿ S K. Don't cross your limits ಅಂತ ಕೋಪದಿಂದ ಕಿರಿಸ್ತಾನೆ ಎಸ್ ಕೆ. ಕಿಂಗ್ಗೆ ಯಾವಾಗಲೂ ಯಾವುದೇ ಮಿತಿ ಇರಲಿಲ್ಲ, ಇರೋದೂ ಇಲ್ಲ. ಈ ವೆಪನ್ಸ್ ಡೀಲ್ ನಂದು, ನನ್ನ ಡೀಲ್ ಮಧ್ಯೆ ನೀನು ಬರಬೇಡ ಕಿಂಗ್. ನಾನು ಯಾವಾಗಲೂ ನಿನ್ನ ಡೀಲ್ ಮಧ್ಯೆ ಇರ್ತೀನಿ ಮತ್ತು ಈ ಬಾರಿ ನೀನು ಇಂಡಿಯಾಗೆ ಬಂದು ತುಂಬ ದೊಡ್ಡ ತಪ್ಪು ಮಾಡಿದ್ಯಾ ಎಸ್ ಕೆ ಅಂತಾನೆ ಸುಮೇಧ್. ಆ ಮಾತಿಗೆ ಸುಮೇಧ್ ಕಡೆ ಕೋಪದಿಂದ ನೋಡ್ತಾನೆ ಎಸ್ ಕೆ. ರಾಕ್ಷಸ ನಗುವಿನಿಂದ ಅವನ್ನ ನೋಡ್ತಾ, ನಾನು ನಿನ್ನಿಂದ ನಿನ್ನ ವಸ್ತುಗಳನ್ನ ಕಿತ್ಕೊಳ್ಳೋದ್ರಲ್ಲಿ ಒಂದು ಕಿಕ್ ಸಿಗುತ್ತೆ and I love that kick ಅಂತಾನೆ ಸುಮೇಧ್. ಕೋಪದಿಂದ ಸುಮೇಧ್ ಕಡೆ ಗನ್ ತೋರಿಸಿ, ನಾನೀಗ ನೀನು ಕೊಂದು ಬಿಟ್ಟರೆ ಏನು ಮಾಡ್ತೀಯಾ ಅಂತ ಕೇಳ್ತಾನೆ. ಟ್ರೈ ಮಾಡು ಎಸ್ ಕೆ, ಜಸ್ಟ್ ಟ್ರೈ ಅಂತ ಸುಮೇಧ್. ಅಷ್ಟರಲ್ಲಿ ಹೊರಗಡೆಯಿಂದ ಏನೋ ಶಬ್ದ ಬಂದಿದ್ದಕ್ಕೆ ಇಬ್ಬರು ಬಾಡಿ ಗಾರ್ಡ್ಗಳು ಹೊರಗೆ ಹೋಗಿ ಅಲ್ಲಿಂದ ಆರೋಹಿನ ಹೇಳ್ಕೊಂಡು ಒಳಗೆ ಬರ್ತಾರೆ. ಸಾರಿ, ಈ ಹುಡುಗಿ ಯಾರೋ ನಮ್ಮ ಮಾತುಗಳನ್ನ ಕಿಟಕಿಯಿಂದ ಕೇಳಿಸ್ಕೊತಿದ್ಲು ಅಂತ ಎಸ್ ಕೆ ಬಲಗೈ ಬಂಟ ರಾಜು ಹೇಳಿ ಆರೋಹಿನ ಎಸ್ ಕೆ ಕಡೆ ತಳ್ತಾನೆ. ಇದೆಲ್ಲವನ್ನ ನೋಡ್ತಿದ್ದ ಸುಮೇಧ್ ಏನೂ ಅನ್ನದೆ ಸುಮ್ಮನಿರ್ತಾನೆ. ಅಷ್ಟರಲ್ಲಿ ಎಸ್ ಕೆ ಗನ್ ತೆಗೆದು ಆರೋಹಿ ಕಡೆ ಶೂಟ್ ಮಾಡ್ತಾನೆ. ಎಸ್ ಕೆ ಆರೋಹಿ ಕಡೆಗೆ ಗನ್ನಿಂದ ಶೂಟ್ ಮಾಡಿದ ತಕ್ಷಣ ಹಿಡಿ ಬಿಗದು ಗಟ್ಟಿಯಾಗಿ ಕಣ್ಣು ಮುಚ್ಕೊಳ್ತಾಳೆ ಆರೋಹಿ. ಅಷ್ಟರಲ್ಲಿ ಅವಳ ಕೈ ಹಿಡಿದು ಯಾರೋ ಪಕ್ಕ ಕೆಳೆದ್ರಿಂದ ಬುಲೆಟ್ ಪಕ್ಕಕ್ಕೆ ಹೋಗುತ್ತೆ ಮತ್ತು ಆ ಜಾಗವೆಲ್ಲ ಸ್ತಬ್ಧವಾಗುತ್ತೆ. ಕಣ್ಬಿಟ್ಟು ನೋಡಿದ ಆರೋಹಿಗೆ ತಾನು ಸುಮೇಧ್ನ ತಪ್ಕೊಂಡಿರೋದು ಕಂಡು ಬರುತ್ತೆ. ಅವನ ಮುಖ ನೋಡ್ತಾಳೆ. ಸುಮೇಧ್ ಕೋಪದಿಂದ ಎಸ್ ಕೆನೇ ನೋಡ್ತಿರ್ತಾನೆ. ಓ, ಕಿಂಗ್ ಕೂಡ ಒಬ್ಬರು ಪ್ರಾಣದ ಬಗ್ಗೆ ಯೋಚಿಸ್ತಾನಾ ಅಂತ ವ್ಯಂಗ್ಯವಾಗಿ ಕೇಳ್ತಾನೆ ಎಸ್ ಕೆ. ಆರೋಹಿಯ ಸೊಂಟವನ್ನು ಗಟ್ಟಿಯಾಗಿಡ್ಕೊಂಡು, ಒಬ್ಬ ರಾಜ ಯಾವತ್ತೂ ತನ್ನ ರಾಣಿಯನ್ನು ಕಾಳಜಿ ಮಾಡ್ತಾನೆ, ಕಾಪಾಡ್ತಾನೆ ಅಂತ ಸುಮೇಧ್ ಹೇಳಿದ ತಕ್ಷಣ ಎಸ್ ಕೆ ಆರೋಹಿನೇ ನೋಡ್ತಾನೆ. ಆರೋಹಿನ ನೋಡಿದ ಎಸ್ ಕೆ ಹಾಗೆ ಸ್ತಬ್ಧನಾಗ್ಬಿಡ್ತಾನೆ. ಎಸ್ ಕೆ ಕಡೆ ನೋಡಿ ರಾಕ್ಷಸ ನಗುವಿನಿಂದ, see you soon Mister S K ಅಂತ ಆರೋಹಿನ ಕರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ ಸುಮೇಧ್. ಎಸ್ ಕೆ ಹಾಗೆ ಸೋಫಾದ ಮೇಲೆ ಕುಸಿದು ಬೀಳ್ತಾನೆ. ನೀನು ಆ ಕಿಂಗ್ನನ್ನು ಯಾಕೆ ಹೋಗೋದಕ್ಕೆ ಬಿಟ್ಟೆ ಬಾಸ್? ನಮ್ಮ ಹತ್ರ ಒಳ್ಳೆ ಚಾನ್ಸ್ ಇತ್ತು, ಆ ಕಿಂಗ್ನ ಕೊಂದು ಬಿಡ್ಬೋದಿತ್ತಲ್ಲ ಅಂತಾನೆ ರಾಜು. ಅವನನ್ನು ನಾನು ಹೇಗೆ ಕೊಲ್ಲಿ, ಅಸಲಿಗೆ ಹೇಗೆ ಕೊಲ್ತೀನಿ ಹೇಳು, ಅವನ ಹತ್ರ ಆರೋಹಿ ಇದ್ದಾಳೆ ಅಂತ ಹೇಳಿದ ತಕ್ಷಣ ರಾಜು ಶಾಕ್ ಆಗಿ ಎಸ್ ಕೆ ಕಡೆ ನೋಡ್ತಾನೆ. ಇವತ್ತು ನಾನು ನನ್ನ ತಂಗಿ ಮೇಲೆ ಶೂಟ್ ಮಾಡಿದೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿರೋ ನನ್ನ ಪುಟ್ಟ ತಂಗಿನೇ ಶೂಟ್ ಮಾಡಿದೆ ಅಂತ ತನ್ನ ಬಲಗೈ ನೋಡಿ ಕೋಪದಿಂದ ಎದುರಿಗಿದ್ದ ಟೇಬಲ್ ಗುದ್ದುತ್ತಾನೆ. ಅಷ್ಟು ಗಟ್ಟಿಯಾಗಿ ಗುದ್ದಿದ್ರಿಂದ ಆ ಟೇಬಲ್ ಕೂಡ ಮುರಿದು ಹೋಗುತ್ತೆ. ಬಾಸ್, ನಿಜವಾಗಿ ಅವಳು ಆರೋಹಿನಾ? ನಾನು ನನ್ನ ಆರೋಹಿನ ಗುರುತಿಸೋದಕ್ಕಾಗಲ್ವಾ? ಅವಳು ನನ್ನ ಆರೋಹಿ ಅಂತ ಹೇಳೋದಕ್ಕೆ ಮುಖ ನೋಡಬೇಕಿಲ್ಲ, ಅವಳ ಕಣ್ಣುಗಳು ನೋಡಿದ್ರೆ ಸಾಕು. ನನ್ನ ತಂಗಿ ಕಣ್ಣುಗಳು ತುಂಬ ಡಿಫ್ರೆಂಟಾಗಿ ಬೂದು ಬಣ್ಣದಲ್ಲಿರುತ್ತೆ ಮತ್ತು ಕಿಂಗು ಕೂಡ ಅವಳನ್ನ ಕ್ವೀನ್ ಅಂತಿದ್ದಾನೆ, ಅದರಿಂದ ಅಂತ ಸೋಫಾದಿಂದ ಇದ್ದು ಕಿಂಗ್ ಹತ್ರ ನನ್ನ ತಂಗಿ ಯಾವತ್ತೂ ಇರಬಾರ್ದು ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ಎಸ್ಕೆ. ಸುಮೇಧ್ ಕಾರ್ ಡ್ರೈವ್ ಮಾಡ್ತಿರ್ತಾನೆ. ಆರೋಹಿ ಕಿಟಕಿಯಿಂದ ಹೊರಗೆ ನೋಡ್ತಿರ್ತಾಳೆ. ಅವಳ ಮುಖದಲ್ಲಿ ಯಾವುದೇ ಭಾವನೆ ಇರೋದಿಲ್ಲ. ಸುಮೇಧ್ ಕೂಡ ಆರೋಹಿನ ಮಾತಾಡಿಸೋದಿಲ್ಲ.
ಅರಮನೆಗೆ ಬಂದ ತಕ್ಷಣ ಕಾರ್ ನಿಲ್ಲಿಸಿ ಆರೋಹಿ ಇರೋ ಕಡೆ ಡೋರ್ ತೆಗೆದು ಕೈ ಕೊಡ್ತಾನೆ. ಅವನ ಕೈ ಹಿಡಿದು ಕೆಳಗಿಳಿದು ಒಳಗಡೆ ಹೋಗಿ ಲಿಫ್ಟ್ ಮೂಲಕ ರೂಮಿಗೆ ಹೋಗ್ತಾರೆ. ಸುಮೇಧ್ ಆರೋಹಿಯನ್ನೇ ನೋಡ್ತಾನೆ. ಅವಳು ತುಂಬ ಸೈಲೆಂಟ್ ಆಗಿದ್ದಾಳೆ. ಅವಳು ಏನು ಯೋಚಿಸ್ತಿದ್ದಾಳೆ ಅಂತ ಅವನಿಗೆ ಅರ್ಥ ಆಗ್ತಿಲ್ಲ. ಅಷ್ಟರಲ್ಲಿ ಆರೋಹಿ ಹತ್ರ ಹೋಗಿ ಏನೂ ಮಾತಾಡದೆ ಅವಳನ್ನ ತಪ್ಕೊಳ್ತಾನೆ. ಸ್ವಲ್ಪ ಸಮಯ ಹಾಗೆ ಸುಮ್ಮನಿದ್ದು ಆಮೇಲೆ ಅವನನ್ನು ತಪ್ಕೊಂಡು ಗಟ್ಟಿಯಾಗಿ ಬಿಕ್ಕಿ ಬಿಕ್ಕಿ ಅಳ್ತಾಳೆ ಆರೋಹಿ. ಆರೋಹಿ ಅಳ್ತಿದ್ರೆ ಅವಳನ್ನ ಸುಮ್ಮನೆ ಮಾಡಬಾರ್ದು ಅಂತ ಸುಮೇಧ್ ಸುಮ್ಮನಿರ್ತಾನೆ. ಹದಿನೈದು ನಿಮಿಷದ ನಂತರ ಅವನ ಕಡೆ ನೋಡಿ ಬಿಕ್ಕಳಿಸ್ತಾ, ಅಣ್ಣಯ್ಯ ಹಾಗೆ ಹೇಗೆ ಮಾಡ್ದೆ ಸುಮೇಧ್? ಒಬ್ಬ ಮನುಷ್ಯನ ಪ್ರಾಣ ಅಂದ್ರೆ ಅಷ್ಟೇ ಹಸಡ್ಡೆಯಾ? ನಮ್ಮ ಅಣ್ಣಯ್ಯ ಮೊದಲು ಹೀಗಿರಲಿಲ್ಲ, ಈಗ ಯಾಕೆ ಹೀಗಾದಾನೆ? ಸ್ವಂತ ತಂಗಿಯನ್ನೇ ಕೊಲ್ಲೋದಕ್ಕೆ ನೋಡ್ದ ಅಂತ ಅಳ್ತಾಳೆ. ಅವಳ ತಲೆ ನೇವರಿಸ್ತಾ, ಅವನು ನಿನ್ನ ಅಣ್ಣಯ್ಯ ಅಲ್ಲ, ಅವನು ಎಸ್ಕೆ, ಅವನು ಮಾಫಿಯಾ ಮತ್ತು ಮಾಫಿಯಾಗಳಿಗೆ ಯಾವುದೇ ಭಾವನೆಗಳು ಸೆಂಟಿಮೆಂಟ್ಸ್ ಇರೋದಿಲ್ಲ ಅಂತಾನೆ. ಸುಮೇಧ್ನಿಂದ ದೂರ ಸರಿದು ಅವನ ಕಣ್ಣುಗಳನ್ನ ನೋಡ್ತಾ, ನಿಜ ಮಾಫಿಯಾಗಳಿಗೆ ಸೆಂಟಿಮೆಂಟ್ಸ್ ವ್ಯಾಲ್ಯೂಸ್ ಇರೋದಿಲ್ಲ, ಯಾಕಂದರೆ ನೀನು ಕೂಡ ಒಬ್ಬ ಮಾಫಿಯಾ ಅಲ್ವಾ, the king, ನೀನು ಕೂಡ ತುಂಬ ಜನರನ್ನ ಕರುಣೆ ಇಲ್ಲದೆ ಕೊಲ್ತೀಯಾ ಅಂತಾಳ ಆರೋಹಿ. ಎರಡು ಕೈಗಳನ್ನ ಪಾಕೆಟ್ನಲ್ಲಿ ಹಾಕ್ಕೊಂಡು, ನಾನು ಕೊಂದ ಮಿಸ್ಟರ್ ವರ್ಮಾ ಒಬ್ಬ ಅಮಾಯಕನಲ್ಲ, ಅದಕ್ಕೆ ಅವನು ನನ್ನ ಕೈಯಲ್ಲಿ ಸತ್ತ ಅಂತಾನೆ ಸುಮೇಧ್. ಕೋಪದಿಂದ ಅವನ್ನ ನೋಡ್ತಾ, I don't care, ಯಾರು ಇನ್ನೋಸೆಂಟ್ ಯಾರು ಅಲ್ಲ ಅನ್ನೋದೆಲ್ಲ ತಿಳಿದುಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನೀವೆಲ್ಲರೂ ಒಂದೇ ಮಾಫಿಯಾ, ಒಬ್ಬರು ಕಿಂಗ್ ಆದರೆ ಇನ್ನೊಬ್ಬರು ಎಸ್ಕೆ ಅಷ್ಟೇ, ಅದಕ್ಕಿಂತ ಹೆಚ್ಚಾಗಿ ನಿನ್ನಲ್ಲಿ ಮಾನವೀಯತೆ ಎನ್ನುವುದೇ ಇಲ್ಲ ಅಂತ ಕಿರ್ಚ್ತಾಳ ಆರೋಹಿ. ಅವಳೆರಡು ಭುಜಗಳನ್ನ ಹಿಡಿದು ಹತ್ರ ಕೇಳ್ಕೊಂಡು, ಹೌದು ಬೇಬಿ, ನೀನು ಹೇಳ್ತಿರೋದು ಸರಿ, ನಾವು ಮಾಫಿಯಾ ಪ್ರಪಂಚಕ್ಕೆ ಸೇರಿದವರೇ, ಮತ್ತು ನನ್ನ ಪ್ರಪಂಚದಲ್ಲಿ ನೀನು ಕೂಡ ಇದೆಯಾ, ನಿನಗೆ ಗೊತ್ತಾ? ನಿನ್ನ ಗಂಡ ಮತ್ತು ನಿನ್ನ ಅಣ್ಣ ಇಬ್ಬರು ಮಾಫಿಯಾಗೆ ಸೇರಿದವರು ಅಂತ ಸುಮೇಧ್ ಗಟ್ಟಿಯಾಗಿ ಕಿರ್ಚ್ತಾ, ನಾನು ನಿಮ್ಮ ಹಾಗೆ ಮಾಫಿಯಾಗೆ ಸೇರಿದವಳಲ್ಲ, ನಿಮ್ಮ ಕ್ರಿಮಿನಲ್ ಪ್ರಪಂಚಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನನ್ನ ಲೈಫ್ನಲ್ಲಿ ಯಾವತ್ತೂ ಇರೋದಿಲ್ಲ ಕೂಡ ಅಂತಾಳ ಆರೋಹಿ. ಕಿರ್ಚಿದ್ರೆ ಸತ್ಯ ಸುಳ್ಳಾಗೋದಿಲ್ಲ baby, I am your king and you are my queen ಅಂತ ಅವಳ ಕೆನ್ನೆ ಮೇಲೆರಡು ಕೈಗಳನ್ನಿಟ್ಟು ಅವಳ ಹಣೆಗೆ ತನ್ನ ಹಣೆಯನ್ನು ಸೇರಿಸಿ ಅವಳ ಕಣ್ಣುಗಳನ್ನ ನೋಡ್ತಾನೆ. ಅವನ ಕಣ್ಣುಗಳನ್ನ ನೋಡ್ತಾ ನೀನು ತುಂಬ ಕೆಟ್ಟವನು ಅಂತ ಅಳ್ತಾ ಹೇಳ್ತಾಳ ಆರೋಹಿ. ಅವಳನ್ನ ನೋಡಿ ನಗ್ತಾ, ಹೌದು ಬೇಬಿ, ನಾನು ಬ್ಯಾಡ್ ಬಾಯ್, ಎಷ್ಟು ಅಂದರೆ ನೀನು ಊಹಿಸಿದಷ್ಟು ಕೆಟ್ಟವನು ನಾನು ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಡ್ತಾನೆ. ಏನೂ ಮಾತಾಡದೆ ಸೈಲೆಂಟ್ ಆಗಿಬಿಡ್ತಾಳ ಆರೋಹಿ. ಅವಳನ್ನ ಬಿಟ್ಟು ಬಟ್ಟೆ ಇಡುವ ರೂಮ್ಗೆ ಹೋಗಿ ತನ್ನ ಶರ್ಟ್ ತರ್ತಾನೆ. ಆರೋಹಿ ಚೆನ್ನೈಲಿದ್ದ ಗೊಂಬೆಯಂತೆ ನಿಂತಿರ್ತಾಳೆ. ಅವಳ ಹತ್ರ ಹೋಗಿ ತಪ್ಕೊಂಡು ಕೂದಲೆಲ್ಲ ಒಂದು ಸೈಡ್ ಹಾಕಿ ಗೌನ್ ಜಿಪ್ ತೆಗೆದು ತನ್ನ ಶರ್ಟ್ ಅವಳಿಗೆ ಹಾಕ್ತಾನೆ. ಶರ್ಟ್ ಬಟನ್ ಹಾಕ್ತಾ ಅವಳನ್ನ ನೋಡ್ತಾನೆ ಸುಮೇಧ್. ಕೋಪದಿಂದ ಅವನ್ನ ನೋಡ್ತಾ, ಯಾರು ಹೇಳಿದ್ರು ನಿನಗೆ ನಾನು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಂತಾಳೆ. ಆರೋಹಿ ಹಾಗಂದಿದ್ದಕ್ಕೆ ಕಣ್ಣು ಮುಚ್ಚಿ ಕತ್ತಿನ ಹಿಂದೆ ಕೈ ಹಾಕೊಂಡು ತನ್ನ ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತಾನೆ ಸುಮೇಧ್. ಆಮೇಲೆ ಕಣ್ಬಿಟ್ಟು ಅವಳ ಸೊಂಟ ಹಿಡಿದು ಹತ್ರ ಕೆಳೆದು, ನೀನು ನನ್ನ ಪ್ರಾಪರ್ಟಿ, ನಿನ್ನ ಮೇಲೆ ನನಗೆ ಪೂರ್ತಿ ಹಕ್ಕಿದೆ, ನನಗೆ ಯಾರ ಪರ್ಮಿಷನ್ ಬೇಕಿಲ್ಲ ಬೇಬಿ ಅಂತಾನೆ. ಯಾಕೆ ಬೇಕಿಲ್ಲ? ನನ್ನ ಡ್ರೆಸ್ ಚೇಂಜ್ ಮಾಡಬೇಕಂದ್ರೆ ನೀನು ನನ್ನ ಪರ್ಮಿಷನ್ ಕೇಳಬೇಕು, ನಿನಗೆ ಯಾವುದೇ ಹಕ್ಕಿಲ್ಲ ನನ್ನ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಂತ ಕೋಪದಿಂದ ನೋಡ್ತಾ ಹೇಳ್ತಾಳೆ. ಅವಳನ್ನ ಗಟ್ಟಿಯಾಗಿಟ್ಕೊಂಡು, ನನಗೆ ಮಾತ್ರ ನಿನ್ನ ಮೇಲೆ ಹಕ್ಕಿದೆ ಬೇಬಿ, ಇನ್ನೊಂದು ವಿಷಯ ನನಗೆ ನನ್ನ ಹಕ್ಕನ್ನು ಹೇಗೆ ಕಿತ್ಕೊಳ್ಬೇಕು ಅಂತಲೂ ಗೊತ್ತು ಅಂತ ಆರೋಹಿಯನ್ನು ಬಿಡ್ತಾನೆ. ಅವನನ್ನು ಒಮ್ಮೆ ನೋಡಿ ವಾಶ್ರೂಮ್ಗೆ ಹೋಗ್ಬಿಡ್ತಾಳೆ ಆರೋಹಿ. ಅವಳು ಹೋದ ಕಡೆ ನೋಡ್ತಾ ತನಗೆ ಬಂದು ಫೋನ್ ಕರೆ ಸ್ವೀಕರಿಸಿ, ಹೇಳಿ ಚೋಟು ಅಂತಾನೆ. ಎಸ್ ಕೆ ಅಲ್ಲಿಂದ ಹೊರ್ಟು ಹೋದ. ಬಾಸ್ ಫೋನ್ ಮಾತಾಡ್ತಾ ಬಾಲ್ಕನಿ ಕಡೆ ಹೋಗಿ ಆಕಾಶವನ್ನು ನೋಡ್ತಾ, ಗಮನಿಸ್ತಿರು, ಯಾವ ತಪ್ಪು ನಡಿಬಾರದು ಅಂತಾನೆ.
ಓಕೆ ಬಾಸ್ ಅಂತ ಚೋಟು ಕಾಲ್ ಕಟ್ ಮಾಡ್ತಾನೆ. ವಾಶ್ರೂಮ್ನಲ್ಲಿ ಕನ್ನಡಿ ಮುಂದೆ ತನ್ನನ್ನು ತಾನು ನೋಡಿಕೊಂಡು, ನಿಜಕ್ಕೂ ನನ್ನ ಜೀವನ ಎತ್ತ ಸಾಗ್ತಿದೆ. ಅಣ್ಣ ಕ್ರಿಮಿನಲ್, ಗಂಡ ಕ್ರಿಮಿನಲ್, ಇಬ್ಬರು ಕ್ರಿಮಿನಲ್ಗಳ ಮಧ್ಯೆ ನಾನು ಏನು ಮಾಡ್ತಿದ್ದೀನಿ? ಈಗ ನಾನು ಏನು ಮಾಡಬೇಕು? ಒಬ್ಬರನ್ನ ಬಿಟ್ಟು ಇನ್ನೊಬ್ಬರನ್ನ ಶಿಕ್ಷಿಸ್ಬೇಕಾ? ಇಲ್ಲ, ನಾನು ಹಾಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾರೇ ಆಗಲಿ ನನ್ನ ಫ್ಯಾಮಿಲಿ, ಆದರೂ ಮಾಡಿದ ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಅಸಲಿಗೆ ಅಣ್ಣ ನನ್ನ ಮೇಲೆ ಹೇಗೆ ಶೂಟ್ ಮಾಡ್ದ, ನಾನು ಅಂತ ಗೊತ್ತೋ ಇಲ್ವೋ ಅಂತ ಸ್ವಲ್ಪ ಸಮಯ ಯೋಚಿಸಿ, ಕೂಲ್ ಆರೋಹಿ ಕೂಲ್, ನೀನು ರಿಲ್ಯಾಕ್ಸ್ ಆಗಬೇಕು ಅಂದ್ಕೊಂಡು ಫೇಸ್ ವಾಶ್ ಮಾಡ್ಕೊಂಡು ಹೊರಗೆ ಬರ್ತಾಳೆ. ಬೆಡ್ ಮೇಲೆ ಕೂತು ಏನು ಯೋಚಿಸ್ತಿದ್ದ ಆರೋಹಿ ಹತ್ರ ಸುಮೇಧ್ ಬಂದು ಅವಳನ್ನ ನೋಡ್ತಾ, ನೀನು ಮಲಗಬೇಕು ಬೇಬಿ ಅಂತ ತಾನು ಮಲಗಿ ಆರೋಹಿನ ತನ್ನ ಎದೆ ಮೇಲೆ ಮಲಗಿಸ್ಕೊಂಡು ಸಮಾಧಾನ ಮಾಡ್ತಾನೆ. ಅವಳು ಮಲಗಿಬಿಡ್ತಾಳೆ. ಈಗ ಸುಮೇಧ್ ಅರಮನೆಯ ಬೇಸ್ಮೆಂಟ್ನಲ್ಲಿದ್ದಾನೆ. ಸೋಫಾದ ಮೇಲೆ ಕೂತು ತನ್ನ ಐಪ್ಯಾಡ್ನಲ್ಲಿ ಏನೋ ಚೆಕ್ ಮಾಡಿದ ಮೇಲೆ ಅದನ್ನು ಪಕ್ಕಕ್ಕಿಟ್ಟು ಹಿಂದೆ ವಾಲಿ ಕಣ್ಣು ಮುಚ್ಕೊಳ್ತಾನೆ ಸುಮೇಧ್. ಅಷ್ಟರಲ್ಲಿ ಚೋಟು ಬಂದು ಸುಮೇಧ್ ಎದುರಿಗೆ ನಿಂತು, ಬಾಸ್ ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತಾನೆ. ಏನು ಅನ್ನಲು ಆರೋಹಿ ಅದಕ್ಕೆ ನಿಮ್ಮ ಅಮ್ಮನ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಸುಮೇಧ್ ಕಡೆ ನೋಡ್ತಾನೆ. ಸುಮೇಧ್ ಮುಖದಲ್ಲಿ ಯಾವುದೇ ಭಾವನೆ ಇರೋದಿಲ್ಲ, ಆದರೆ ಅವನ ಕಣ್ಣಲ್ಲಿ ಒಂದು ರೀತಿ ಬಿರುಗಾಳಿ ಇರುತ್ತೆ. ಆ ಬಿರುಗಾಳಿಯನ್ನು ಕಂಟ್ರೋಲ್ ಮಾಡಿಕೊಳ್ಳಲು ತನ್ನ ಕೈಯಿಂದ ಕತ್ತಿನ ಮೇಲೆ ಸವರ್ಕೊಳ್ತಾನೆ. ಸ್ವಲ್ಪ ಸಮಯದ ನಂತರ ಸೋಫಾದಿದ್ದು ಏನೂ ಮಾತಾಡದೆ ಅಲ್ಲಿಂದ ಹೊರಟು ಹೋಗ್ತಾನೆ. ಯಾಕದಕ್ಕೆ ಇದೆಲ್ಲ ತಿಳ್ಕೊಂಡು ನಿನಗೆ ನೀನೇ ತೊಂದರೆ ತಂದ್ಕೊಳ್ತಿದ್ಯಾ? ನಿನಗಿನ್ನೂ ಅರ್ಥ ಆಗ್ತಿಲ್ವಾ ಬಾಸ್ ಕ್ಯಾರೆಕ್ಟರ್? ಛೇ, ಈಗ ಅದಕ್ಕೆ ಪರಿಸ್ಥಿತಿ ಏನು ಅಂತ ಚೋಟು ಅಂದ್ಕೊಳ್ತಾನೆ. ಅರಮನೆಗೆ ಬಂದು ರೂಮಿಗೆ ಹೋದ ಸುಮೇಧ್ಗೆ ಆರೋಹಿ ಮುದ್ದಾಗಿ ಮಲಗಿರೋದು ಕಂಡು ಬರುತ್ತೆ. ಬಾಗಿಲಿಗೆ ಹೊರಗೆ ಹಾಗೆ ಅವಳನ್ನ ನೋಡ್ತಿರ್ತಾನೆ. ಸ್ವಲ್ಪ ಸಮಯದ ನಂತರ ಆರೋಹಿಯನ್ನು ನೋಡಿ ರಾಕ್ಷಸನಿಗೆ ನಗ್ತಾ, ನೀನು ಗೇಮ್ ಆಡೋದಕ್ಕಿಂತ ಮೊದಲೇ ಸೋತ್ಬಿಟ್ಟೆ ಎಸ್ಕೆ, ಯಾಕಂದರೆ ನೀನು ನಿನ್ನ ಸ್ವಂತ ತಂಗಿ ಮೇಲೆ ಶೂಟ್ ಮಾಡಿದ ಮೇಲೆ ನೀನು ತುಂಬ ವೀಕ್ ಆಗಿಬಿಟ್ಟೆ ಅಂತ ನಗ್ತಾ, ಇದು ಕೇವಲ ಆರಂಭವಷ್ಟೇ, ಗೇಮ್ ಇನ್ನೂ ತುಂಬ ಇದೆ ಅಂತ ಆರೋಹಿ ಪಕ್ಕದಲ್ಲಿ ಕೂತು ಅವಳನ್ನ ತದೇಕ ಚಿತ್ತದಿಂದ ನೋಡ್ತಾ ಅವಳ ಕೆನ್ನೆಯನ್ನು ಸವರ್ತಾ, ಈ ಗೇಮ್ನಲ್ಲಿ ಕಿಂಗ್ ನಾನು ಮತ್ತು ಕ್ವೀನ್ ನನ್ನ ಹತ್ರ ಇದ್ದಾಳೆ, ಇದೇ ನಂಗೆ ದೊಡ್ಡ ವಿಷಯ. ಈಗ ಗೇಮ್ ಪೂರ್ತಿ ನಾನು ಅಂದ್ಕೊಂಡಂತೆ ನಡೆಯುತ್ತೆ. ಆದರೆ ಬೇಬಿ, ನೀನು ನನ್ನ ಪಾಸ್ಟ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡಿ ತುಂಬ ದೊಡ್ಡ ತಪ್ಪು ಮಾಡಿದೆ ಅಂತ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು ಆರೋಹಿಯನ್ನು ತಪ್ಕೊಂಡು ಮಲಗ್ತಾನೆ ಸುಮೇಧ್. ಆರೋಹಿ ಬೆಳಗ್ಗೆ ಎದ್ದು ಹಾಗೆ ಬೆಡ್ ಮೇಲೆ ಮಲಗಿರ್ತಾಳೆ. ಅವಳಿಗೆ ನಿನ್ನೆ ನಡೆದಿದ್ದೆಲ್ಲ ನೆನಪಾಗುತ್ತೆ. ತಕ್ಷಣ ಅವಳ ಕಣ್ಣಲ್ಲಿ ನೀರು ಬರುತ್ತೆ. ಆಮೇಲೆ ಹೀಗೆ ಅಳ್ತಾ ಕೂತ್ರೆ ಆಗೋದಿಲ್ಲ ಅಂತ ಬೆಡ್ ಇಳಿದು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಟ್ಟೆ ಬದಲಿಸಿ ತನ್ನ ಫೋನ್ ತೆಗೊಂಡು ಕೆಳಗೆ ಹಾಲ್ಗೆ ಹೋಗ್ತಾಳೆ. ಅಲ್ಲಿ ಹಾಲ್ನ ಸೋಫಾದ ಮೇಲೆ ಕೂತು ತನ್ನ ಐಪ್ಯಾಡ್ನಲ್ಲಿ ಏನೋ ನೋಡ್ತಿರ್ತಾನೆ ಸುಮೇಧ್. ಹೆಜ್ಜೆ ಶಬ್ದ ಕೇಳಿ ಕಣ್ಣೆತ್ತಿ ನೋಡಿದ ಸುಮೇಧ್ಗೆ ಎದುರಿಗಿದ್ದ ಆರೋಹಿ ಕಾಣಿಸ್ತಾಳೆ. ಅವಳನ್ನ ಕೆಳಗಿನಿಂದ ಮೇಲಿನವರೆಗೆ ನೋಡಿ ಒಂದು ಸೈಡ್ ಸ್ಮೈಲ್ ನೀಡ್ತಾನೆ. ಅವನ ಹತ್ರ ಬಂದು, ನಂಗೆ ಹೊರಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತಿದ್ದೀನಿ ಅಂತ ಅಲ್ಲಿಂದ ಹೋಗ್ತಿದ್ದ ಆರೋಹಿ ಕೈ ಹಿಡಿದು ಎಳೆದ ತಕ್ಷಣ ಅವಳು ನೇರವಾಗಿ ಬಂದು ಸುಮೇಧ್ ಮಡಿಲಲ್ಲಿ ಬೀಳ್ತಾಳೆ. Thank you. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಯಲ್ಲಿ ನೋಡಿ.